ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಇದರಲ್ಲಿ May ತಿಂಗಳು ಮಾಸ ಭವಿಷ್ಯವನ್ನು ತೆಗೆದುಕೊಂಡಾಗ May ತಿಂಗಳಲ್ಲಿ ಮೊದಲು ತೆಗೆದುಕೊಳ್ಳುವಂತಹ ರಾಶಿ ಯಾರು ಅಂತ ಅಂದರೆ ಮೇಷರಾಶಿ. ಮೇಷರಾಶಿಯಲ್ಲಿ ನಾವು ನೋಡಿದ್ದೀವಿ ಆಲೇ ಈಗ ಮೇಷರಾಶಿಗೆ ಆ ಶನಿಯ ಸ್ಥಾನ ಬದಲಾವಣೆಯಿಂದ ನಮಗೆ ಈಗ ಸಾಡೆ ಸಾತ್ ಆರಂಭಗೊಂಡಿದೆ. ಜೊತೆಯಲ್ಲಿ ಒಂದೊಂದು ಗ್ರಹಗಳ ಬದಲಾವಣೆಗಳು ಸಹ ಕಂಡಿರುವಂತಹ ವಾತಾವರಣಗಳು ನಿರ್ಮಾಣವಾಗಿದೆ. ಇಲ್ಲಿ ಮೇಷರಾಶಿಯವರಿಗೆ 12ನೇ ಮನೆಯಲ್ಲಿ ಶನಿ ಇದ್ದಾನೆ, 12ನೇ ಮನೆಯಲ್ಲಿ ಶುಕ್ರನೂ ಇದ್ದಾನೆ. ಜೊತೆಯಲ್ಲಿ ಮೂರನೇ ಮನೆಯಲ್ಲಿ ಗುರು ಕೂತ್ಕೊಳ್ತಾರೆ, ಎರಡನೇ ಮನೆಯಲ್ಲಿ ರವಿ, ಚಂದ್ರ, ಬುಧ ಕೂತ್ಕೊಳ್ತಾರೆ. ಈ ವಾತಾವರಣಗಳನ್ನು ನಾವು ನೋಡಿದಾಗ ಗುರುವಿನ ಯೋಗ ನಿಮಗೆ ಇದ್ದರೂ ಸಹ, ಹೊಸ ಹೊಸ ಕೆಲಸಗಳ ಆರಂಭಗೊಳ್ಳುವಂತಹ ವಾತಾವರಣಗಳು ಇದ್ದರೂ ಸಹ ನಿಮಗೆ ಅಡೆತಡೆಗಳು ಮಾಡುವಂಥದ್ದೇ ಜಾಸ್ತಿ ಇರುತ್ತೆ. ಹಣಕಾಸಿನಲ್ಲಿ ಅತ್ಯಂತ ಏರುಪೇರುಗಳಾಗುವಂಥದ್ದು, ಕೈ ಹಾಕಿದ ಕೆಲಸಗಳಲ್ಲಿ ನಷ್ಟಗಳು ಕಷ್ಟಗಳಿಂದ ಕೂಡಿರುವಂಥದ್ದು, ಕೋಪದ ವಾತಾವರಣಗಳು ಬರುವಂಥದ್ದು, ಸೋಂಬೇರಿತನ ಅತಿಯಾಗಿ ಆವರಿಸ್ಕೊಳ್ಳುವಂಥದ್ದು, ಯಾವಾಗಲೂ ಸಹ ಕುಂತಿತ್ತವ ನಿಂತಿತ್ತವ ಆಕಳಿಕೆ, ತೂಗುಡಿಕೆ, ನಿದ್ರೆ ಆವರಿಸ್ಕೊಳ್ಳುವಂಥದ್ದು, ಈ ರೀತಿಯ ಸೋಂಬೇರಿತನಗಳಿಂದ ಕೂಡಿರುವಂತಹ ವಾತಾವರಣಗಳು ಈ ಮೇಷರಾಶಿಗೆ ಆರಂಭಗೊಳ್ಳುತ್ತೆ. ಅಲೆ ಸುಮಾರು ದಿನಗಳಿಂದಲೂ ಆಲೆ ಅದು ಬರ್ತಾ ಇದೆ. May ತಿಂಗಳು ಏನು ಗುರುಗಳೇ ನಮಗೇನು ಬೇರೆ ಬದಲಾವಣೆಗಳು ಆಗೋದಿಲ್ವಾ ಅಂತಂದರೆ May ತಿಂಗಳಲ್ಲಿ ಬದಲಾವಣೆಗಳು ಖಂಡಿತವಾಗಿ ಮೇಷರಾಶಿಯವರಿಗೆ ಆಗೋದು ಕಷ್ಟ. ಯಾಕೆಂದರೆ ನಿಮಗೆ ಶನಿಯೂ ಬದಲಾವಣೆಯೂ ಇಲ್ಲ, ಶುಕ್ರನ ಬದಲಾವಣೆಯೂ ಇಲ್ಲ. ಶುಕ್ರ 12ನೇ ಮನೆಯಲ್ಲಿ ಬಂದಾಗ ಹಣಕಾಸಿನ ಅತಿಯಾದಂಥ ವೆಚ್ಚಗಳು ಅಂತಂದರೆ ಆರೋಗ್ಯ ವ್ಯತ್ಯಾಸಗಳಿಂದಲೇ ಜಾಸ್ತಿ ಆಗುತ್ತೆ. ಆದ್ದರಿಂದ ಈ ಸಿಂಹರಾಶಿಯವರು ಧೃತಿ ಕೆಡಬಾರ್ದು, ಗಾಬರಿಯನ್ನು ಮಾಡಿಕೊಳ್ಳದ ರೀತಿಯಲ್ಲಿ ಒಂದು ರೀತಿಯಾದಂತಹ ಯಾವುದೇ ಕೆಲಸಗಳು ಸಮಸ್ಯೆಗಳು ಬಂದಾಗ ಲವಲವಿಕೆಯಿಂದ ಇರುವಂಥದ್ದನ್ನು ಅಭ್ಯಾಸ ಮಾಡಿಕೊಳ್ಳಿ. ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿಯೇ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೋಳೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಿದ್ರೆ ಆವರಿಸ್ಕೊಳ್ಳದ ರೀತಿಯಲ್ಲಿ ಕೆಲಸಗಳ ಕಡೆ ಜಾಸ್ತಿ ತೊಡಗಿಸ್ಕೊಳ್ಳಿ ನಿಮ್ಮನ್ನು ನೀವು. ಎಷ್ಟೇ ಕೆಲಸಗಳ ಕಾರ್ಯಗಳು ಇಲ್ಲದೇ ಇದ್ದರೂ ಸಹ, ಆದಾಯದಲ್ಲಿ ಕಡಿಮೆ ವಾತಾವರಣಗಳು ಇದ್ದರೂ ಸಹ ಕೆಲಸ ಕಾರ್ಯಗಳನ್ನು ಬಿಡಬಾರ್ದು, ಹೊರಗಡೆ ಹೋಗೋದನ್ನು ಬಿಡಬಾರ್ದು. ನಿಮ್ಮ ಕೈಂಕರ್ಯಗಳೇನಿರುತ್ತೆ ಅದನ್ನು ಲಾಭ ಅನ್ನೋದಕ್ಕಿಂತಲೂ ಸಹ ಸಮಯವನ್ನು ಕಳಿಬೇಕು ಅನ್ನೋ ರೀತಿಯಲ್ಲಿ ನೀವು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಅಷ್ಟು ಈ ಸೋಂಬೇರಿತನ, ಅತಿಯಾದಂತಹ ಮೊಂಡುತನ ಮತ್ತು ಮಂದಗತಿಯಲ್ಲಿ ಆಗುವಂಥ ವ್ಯವಹಾರಗಳಿಂದ ಸ್ವಲ್ಪ ವಿಮುಕ್ತರಾಗಲಿಕ್ಕೆ ಅನುಕೂಲಕರವಾಗುತ್ತೆ. ದೋಷದಲ್ಲಿರುವಂಥ ಶನಿ ಅಂಡ್ ಶುಕ್ರಗೋಸ್ಕರವಾಗಿ ನೀವು ಹನುಮಂತನ ಪ್ರಾರ್ಥನೆಯನ್ನು, ಹನುಮಂತನ ಔಪಾಸನೆಯನ್ನು, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದನ್ನು ನೀವು ಸದಾ ಮಾಡ್ತಿರ್ಬೇಕಾಗ್ತದೆ. ಜೊತೆಯಲ್ಲಿ ನಿಮ್ಮ ರಾಶಿಯಾಧಿಪತಿಯಾದಂಥವನು ಕುಜಗ್ರಹ ಪ್ರತಿ ಮಂಗಳವಾರ ಮಂಗಳವಾರ ಸ್ವಲ್ಪ ತೊಗರಿ ಬೇಳೆನ ತೆಗೆದುಕೊಂಡೋಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಕೊಟ್ಟು ಒಂದು ಸಂಕಲ್ಪವನ್ನು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಒಂದು ರೀತಿಯಾದಂತಹ ಸಹಕಾರ ಸಹಯೋಗ ನಿಮ್ಮ ಜನ್ಮ ರಾಶಿ ಅಧಿಪತಿಯಿಂದ ನಿಮಗೆ ಸಿಗುವಂಥ ವಾತಾವರಣಗಳು ಖಂಡಿತವಾಗಿ ಸಿಗುತ್ತೆ ಅಂತ ಈ ಮೇಷರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.